ಬರ್ತಾರೆ ಮುತ್ತಿನಕಟ್ಟಿ ಹಾಗೂ ಪರಮ ಪರಮ ಪೂಜ್ಯ ಸಿದ್ಧಲಿಂಗ ದೇವರು ಖ್ಯಾತೇಶ್ವರ ಮಠ ತಾಳಿಕೋಟೆ ಅವ್ರು ಬರ್ತಾರೆ. ಪರಮ ಪರಮ ಪೂಜ್ಯ ಕೃಷ್ಣಾನಂದ ಅವಧೂತರು ರುದ್ರಾವತಿ ಮಠ jamkhandi ಹಾಗೂ ಪರಮ ಪೂಜ್ಯ ಸಿದ್ಧಮುತ್ಯ ಮೂಲ ಸಿದ್ಧ ಕ್ಷೇತ್ರ jamkhandi ಅವ್ರು ಬರಾಕ್ತಿದ್ದಾರೆ. ಆರು ಮತ್ತು ಓಲಿ ಮಠದ ಆನಂದ ದೇವರು ಅವ್ರು ಬರಾಕ್ತಾರೆ. ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಐದು ಜನ ಪೂಜಾರಿಂದ ಶರಣ ಚೇತನ ಸೌಹಾರ್ದ ಸಹಕಾರ ಸಂಘ jamkhandi ನೂತನ ಕಟ್ಟಡವನ್ನು ಉದ್ಘಾಟನಾ ಸಮಾರಂಭ ಇದೆ. ಅದರಿಂದ ಎಲ್ಲ ನಮ್ಮ ಷೇರುದಾರ ಬಂಧುಗಳು ಹಾಗೂ ಪಿಗ್ಮಿ ಮಾಡಿದಂಥ ಎಲ್ಲ ನಮ್ಮ ಸಾರ್ವಜನಿಕರು ಬಂದು ಕೇಸಿಂದ ನಮಗೆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಿಮ್ಮಲ್ಲೇ ವಿನಂತಿ ಮಾಡ್ತೀನಿ.
ಬಂಧುಗಳಿಗೆ, ಎಲ್ಲ ಆತ್ಮೀಯ ಸ್ನೇಹಿತರಿಗೆ ನಮ್ಮ ಶರಣ ಚೇತನ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ನಿರ್ದೇಶಕರ ಪರವಾಗಿ, ನಮ್ಮ ಸಿಬ್ಬಂದಿ ಪರವಾಗಿ ಇನ್ನೊಮ್ಮೆ ತುಂಬ ಹೃದಯದ ಆರ್ಥಿಕ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿಯಾಗಿ ತಮಗೆ ಈಗಾಗಲೇ ಕಾರ್ಡ್ಗಳನ್ನು ಮುಟ್ಟಿಸಿವಿ ನಾವು. ಆ ಪ್ರಕಾರ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಆ, ನಮ್ಮ ನೂತನ ಕಟ್ಟಡದ ಶರಣ ಚೇತನ ಸೌಹಾರ್ದ ಸಹಕಾರಿ ಸಂಘದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಇತ್ತು. ಅದರೊಳಗೆ ಐದು ಜನ ಪೂಜ್ಯರು, ಹದಿನಾರು ಜನ ಮುಖ್ಯ ಅತಿಥಿಗಳು, ಹತ್ತು ಜನ ಅತಿಥಿಗಳು ಹಾಗೂ ನಮ್ಮ ವ್ಯವಹಾರಿಕ ಬಂಧುಗಳು, ಅಂದ್ರೆ ನಮ್ಮ ಪಿಗ್ಮಿದಾರರು ಇರ್ಬೋದು, ಎಸ್ ಬಿದಾರರು ಇರ್ಬೋದು, ಸಾಲಗಾರರು ಇರ್ಬೋದು ಅಥವಾ ಷೇರುದಾರ ಬಂಧುಗಳು, ಅಂದ್ರೆ ನಮ್ಮ ಸಂಸ್ಥೆಯ ಮೂಲ ಮಾಲೀಕರನ್ನ ಷೇರುದಾರರು. ಆ ಷೇರುದಾರ ಬಂಧುಗಳಿಗೆಲ್ಲ ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಕಾರ್ಡ್ಗಳನ್ನು ಮುಟ್ಟಿಸುವಂತ ವ್ಯವಸ್ಥೆ ಮಾಡಿದ್ವಿ. ಆ ಪ್ರಕಾರ ಶಂಕದಿಂದನ ಬಂದ್ರ ತೀರ್ಥ ಅನ್ನಂಗ ನಾವು ಮಾಧ್ಯಮ ಮಿತ್ರರು ಇದಕ್ಕೆ ಇನ್ನೂ ಹೆಚ್ಚಿಗೆ ಪ್ರಚಾರವನ್ನು ನೀಡುವ ಮೂಲಕ ಇದು ಒಂಬತ್ತನೇ ವರ್ಷ. ನಮ್ಮ ಸಂಸ್ಥಾ ಪ್ರಾರಂಭ ಆದದ್ದು ಹದಿನಾಲ್ಕು ಎರಡು ಎರಡ್ ಸಾವಿರದ ಹದಿನಾರಾಗ ನಮ್ಮ ಸಂಸ್ಥೆ ಪ್ರಾರಂಭ ಆಯಿತು. ಇದು ಒಂಬತ್ತನೇ ವರ್ಷನಾಗ ಒಂದು ಅದ್ಭುತವಾದಂತ ಸಾಧನೆಯನ್ನ ಮಾಡಿದ ಶ್ರೇಯಸ್ ಏನು ಸಿಗಬೇಕಂದ್ರ ಅದು ಶರಣ ಚೇತನ ಸೌಹಾರ್ದ ಸಂಘದ ಎಲ್ಲಾ ನಮ್ಮ ನಿರ್ದೇಶಕ ಮಂಡಳಿಯವರು, ಸಂಸ್ಥಾಪಕ ಅಧ್ಯಕ್ಷರಾದಂಥ ರಮೇಶ್ ಉಪ್ಪಿನವರಿಗೆ, ಮಾಜಿ ಉಪಾಧ್ಯಕ್ಷರಾದಂಥ ಮನು ಜೈನಾಪುರ ಅವರಿಗೆ ಹಾಗೂ ಈಗಿನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನಪ್ಪ ಇಂದ್ರಗಾವಿ ಅವರಿಗೆ, ಈಗಿನ ಉಪಾಧ್ಯಕ್ಷರಾದಂಥ ಶ್ರೀ ಶ್ರೀಶೈಲ್ ಜಗಲಿ ಅವರಿಗೆ ಹಾಗೂ ಎಲ್ಲಾ ನಿರ್ದೇಶಕ ಮಂಡಳಿಯವರಿಗೆ ಹಾಗೂ ಶರಣ್ ಚೇತನ ಪರಿವಾರದ ಸರ್ವ ಹಿರಿಯರಿಗೆ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರಿಗೆ, ಪಿಗ್ಮಿ ಏಜೆಂಟರಿಗೆ ಸಲ್ಲಬೇಕು.
ಅದೇ ರೀತಿ ನಮ್ಮ ಷೇರುದಾರರು ನಾವು ಕೇಳಿದಾಗ ನಾವು ಕೇಳಿದಷ್ಟು ಷೇರುಗಳನ್ನು ಕೊಟ್ಟಾರ. ಆ ಮತ್ತು ಎಸ್ ಬಿ ಖಾತೆ ಎಲ್ಲ ಎಫ್ ಡಿಯನ್ನ ಅತಿ ಕಡಿಮೆ ಅವಧಿಯಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಇದ್ದಂಥ ಬ್ಯಾಂಕ್ಗಳು ಮಾಡಲಾರದ ಸಾಧನೆಯನ್ನ ಶರಣ ಶರಣ ಚೇತನ ಸೌಹಾರ್ದ ಸಹಕಾರಿ ಸಂಘ ತಮ್ಮೆಲ್ಲರ ಸಹಾಯದಿಂದ, jamkhandi ತಾಲೂಕಿನ ಮಹಾಜನತೆಯ ಸಹಾಯದಿಂದ ಒಂದು ಯಶಸ್ವಿಯಾಗಿ ನೂತನ ಕಟ್ಟಡವನ್ನು ಕಟ್ಟಿ ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಸಂಸ್ಥೆಯನ್ನ ನಿರ್ಮಾಣ ಮಾಡಿ ನಾವು ಅಲ್ಲಿ ಬಂದು ನೋಡಿದಾಗ ಗೊತ್ತಾಗ್ತೈತಿ. ನಾವೊಂದು ಐವತ್ತು ಲಕ್ಷ ಬಜೆಟ್ನಾಗ ಅದನ್ನ ಸಂಸ್ಥೆಯನ್ನ ಕಟ್ಟಬೇಕಂತ ಪ್ಲಾನ್ ಮಾಡಿ ಕಟ್ಟಕ್ ಪ್ರಾರಂಭ ಮಾಡಿದ್ವಿ. ಈಗಿನ ಹೊಸ ಹೊಸ ಟೆಕ್ನಾಲಜಿಗಳು, ಹೊಸ ಹೊಸ ವ್ಯವಸ್ಥೆಗಳು ಮತ್ತು market rate up and down ಅದ್ರ ಸಂಬಂಧ ಸ್ವಲ್ಪ ಹತ್ತು ಲಕ್ಷ ರೂಪಾಯಿ ವೆಚ್ಚ ಹೆಚ್ಚಿಗೆ ಖರ್ಚಾಗೈತೆ. ಆದರೂ ಒಂದು ವ್ಯವಸ್ಥಿತವಾದಂಥ ಬಿಲ್ಡಿಂಗ್ ಕಟ್ಟುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೀವಿ. ಅದಕ್ಕೆ ತಮ್ಮ ಸಹಾಯ ಸಹಕಾರ ಇರಲಿ. ಇನ್ನೊಂದು ವಿಶೇಷವಾದಂಥ ಇದನ್ನು ಹೇಳಬೇಕಂದ್ರೆ ತಮಗ ನಮ್ಮ ಸಂಸ್ಥೆ ಪ್ರಾರಂಭ ಆದ ಒಂದು ನೂರನೇ ದಿನ, ಒಂದು ನೂರನೇ ದಿನಕ್ಕನ ನಾವು ಆ ಜಾಗವನ್ನ ಖರೀದಿ ಮಾಡಿದ್ವಿ. ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿ ಕೊಟ್ಟು ಆ ಮೂರೇ ಪ್ಲಾಟಿನಲ್ಲಿ ಇರುವಂತ ಜಾಗವನ್ನ ಖರೀದಿ ಮಾಡಿದಾಗ ಕೆಲವೊಂದು ಟೆಕ್ನಿಕಲ್ ತೊಂದರೆಗಳು, ಅಂದ್ರ ಕೋಆಪರೇಟಿವ್ ಆಕ್ಟ್ ಪ್ರಕಾರ ಸುಮಾರು ಐದು ವರ್ಷ ಆಗುತ್ತಕ ಆ ನಾವು ಯಾವುದೇ ಸ್ವಂತ ಜಾಗವನ್ನ ಖಾಲಿ ನಿವೇಶನವನ್ನ ಖರೀದಿಸುವಂತ ವ್ಯವಸ್ಥೆ ಇರದೇ ಕಾರಣ ಅದನ್ನ ನಾವು ಇಲ್ಲಿರುವಂತ ಆ ಹದಿಮೂರು ಹದಿನಾರು ಜನ ಎಲ್ಲರೂ ಸೇರಿ ಅದನ್ನ ಖರೀದಿ ಮಾಡಿದ್ವಿ. ಆಮೇಲೆ ಐದು ವರ್ಷ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯೊಳಗ ಅದನ್ನ ಸಂಘದ ಹೆಸರಿಗೆ ನಾವು ಹೊಳ್ಳಿ ಕೊಟ್ಟು ಏನು ಹಣವನ್ನ ನಾವು ಆ, ತಗೊಂಡು ಕೊಟ್ಟಿದ್ದೀವಿ ಅಷ್ಟೇ ಹಣವನ್ನ ನಾವು ತಗೊಂಡ ಹದಿಮೂರು ಜನ ಹೊಳ್ಳಿ ಕೊಟ್ಟರು ಅಷ್ಟ ಕೊಟ್ಟು ಖರೀದಿ ಆಗಿ ಕೊಟ್ಟಿವಿ. ಅದಕ್ಕೆ ವಿಶೇಷವಾದ ಧನ್ಯವಾದಗಳನ್ನ ನಮ್ಮ ಆನಂದ್ ಜಿಲ್ಲೆ ಅವರುಗಳು ಆ ಖಾಲಿ ನಿವೇಶನದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡಿದ ಆನಂದ್ ಜಿರ್ಲಿ ಅವರು, ಅದೇ ರೀತಿ ರಮೇಶ್ ಉಪ್ಪಿನವರು ಸಹ ಹಗಲು ಇರುಳು ಅನ್ನೋದೇ ಪರಿಶ್ರಮ ಪಟ್ಟು ಈ ಪ್ರಕಾರ ಕಾರ್ಯಕ್ರಮ ಐತಿ. ಅದಕ್ಕೆ ತಮ್ಗ ನಮ್ಮ ವ್ಯವಸ್ಥೆಗಳು ತಮ್ಗೆಲ್ಲ ಗೊತ್ತದಾವು. ಶರಣ ಚೇತನ ಸೌಹಾರ್ದ ಏನ ನಮ್ಮ ಸಂಘ ಐತಿ, ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಕಾರ್ಯನಿರ್ವಹಿಸಬೇಕು ಬಂದೈತಿ. ಮುಂದೆಯೇ ಸಹ ಅದೇ ರೀತಿಯಾಗಿ ಹೋಗುವಂತ ವ್ಯವಸ್ಥೆ ಐತಿ. ಅದಕ್ಕೆ ತಮ್ಮ ಸಹಾಯ ಸಹಕಾರ ಸದಾ ನಮ್ಮ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ ಇರಲಿ ಅಂತ ಹೇಳಿಸಿಂದ ತಮ್ಮನ್ನು ವಿನಂತಿ ಪೂರ್ವಕವಾಗಿ ಕೇಳ್ಕೊತು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ವೀರೇಶ್ ಕಲಾದಿ ಅವರು, ವೀರೇಶ್ ಕಲಾದಗಿ ಅವರ ಮಗ ಆನಂದ್ ಕಲಾದಿ ಅವರು I A S I P ಮುಗಿಸಿ ಬಂದಾಗ ಒಂದು ವಿದ್ಯಾರ್ಥಿಗಳ ತಾವೆಲ್ಲ ಐತಿ, ತಮಗೆ ಮಾಹಿತಿ ಐತಿ, ಸುಮಾರು ದೀಡ್ ಎರಡು ಲಕ್ಷ ರೂಪಾಯಿ ನಮ್ಮ ಸಂಸ್ಥೆಯಿಂದ ಖರ್ಚು ಮಾಡಿ ಸುಮಾರು ಮೂರ್ನೂರು ಜನ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡುವಂತ, ತರಬೇತಿ ಕೊಡುವಂತ, ಅಂದ್ರ ಇವು ಎಕ್ಸಾಮ್ಗಳ I A S, I P S, K S, F S S ಇವು ಏನ ಎಕ್ಸಾಮ್ಗಳ ಕೊಡುವಂತ ತರಬೇತಿಯನ್ನು ನೀಡುವಂತ ಕೆಲಸವನ್ನ ಅಲ್ಲಿದ್ದಂತ ಎಲ್ಲಾ ಗಣ್ಯಮಾನ್ಯರು ಮಾಡಿದ್ರು. ಅದೇ ರೀತಿಯಾಗಿ ಇವೆಲ್ಲ ಏನ್ ದಾನಮಲಿ ದೇವಸ್ಥಾನಕ್ಕೆ ಐವತ್ತು ಸಾವಿರ ಕೊಟ್ಟದ್ದಿರ್ಬೋದು, ಈ ಏನು ಎರಡು ಲಕ್ಷ ರೂಪಾಯಿ ಈ ಕಾರ್ಯಕ್ರಮ ಖರ್ಚು ಮಾಡಿದಿರ್ಬೋದು. ಆಮೇಲೆ ಮೊನ್ನೆ ಮೊನ್ನೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಿನಲ್ಲಿ ಮುಕ್ತಿ ರಥ ಒಂದು jamkhandi ವ್ಯವಸ್ಥೆ ನೋಡಿದಾಗ, ಒಂದು ಅರ್ಜೆಂಟ್ ಆಗಿ ಹೋಗಿ ನೋಡಿದಾಗ ಯಾರ್ದೋ ಒಂದು ಮನೆ ಕೊಡಕ್ಕೆ ಹೋದ್ವಿ, ಅಲ್ಲಿ ವ್ಯವಸ್ಥೆಗಳು ನೋಡಿದಾಗ ಅಲ್ಲಿ ಚಿಟ್ಟಪಾಲ್ಕಿ ಇದ್ದಿದ್ದಿಲ್ಲ. ಅದಕ್ಕೆ ಇದುವರೆಗೆ ಯಾರೂ ನಮ್ಮ ಸಂಸ್ಥೆಯೊಳಗೆ ಏನ ಆ, ನಿರ್ದೇಶಕರ ಭತ್ಯೆ ಅಂತ ಇರ್ತೈತಿ, ತಿಂಗಳಿಗೊಮ್ಮೆ ಒಂದು ಮೀಟಿಂಗ್ ನಿರ್ದೇಶಕರ ಭತ್ಯೆ ಇರ್ತೈತಿ. ಆ ಭತ್ಯೆಯನ್ನು ತಗೊಳ್ಳಾರ್ದ ಸಾಮಾಜಿಕ ಕಾರ್ಯಕ್ರಮಕ್ಕ ಅದನ್ನು ಉಪಯೋಗ ಮಾಡುವಂತ ನಿರಂತರ ಕೆಲಸವನ್ನ ನಾವು ಮಾಡ್ಕೊತ ಬಂದ್ವಿ. ಕರೋನಾದಾಗಲಿ, ಕರೋನಾದಾಗ ನಮ್ಮ ಬ್ಯಾಂಕ್ ಸುಟ್ಟುದೆಲ್ಲ ತಮ್ಮ ಮಾಹಿತಿ ಐತಿ. ಅವಾಗ ಕೆಲವೊಂದ್ ಜನ ನಮ್ಮ ಬ್ಯಾಂಕ್ ಇಲ್ಲಿಗೆ ಮುಚ್ಚೋಕು, ಎಲ್ಲಾ ಸುಟ್ಟು ಹೋದು, ಸಾಲಗಾರ ಸುದೇಕ ಅಪಪ್ರಚಾರ ಮಾಡುವಂತ ಕೆಲಸ ಮಾಡಿದ್ರು. ಎರಡು ಮೂರು ತಿಂಗಳ ಬ್ಯಾಂಕ್ ಮಾಡಿದ ಬಂದ್ ಮಾಡಿದ್ರು. ಅದೇ ರೀತಿ ಮತ್ತೆ ಅದು ಕರೋನಾ ಮುಗಿದ ಕೂಡಲೇ ಅಷ್ಟ್ರಾಗ ಕರೋನಾದಾಗ ಸಮೇತ ಎಲ್ಲ ಮ- ಅಂಗಡಿ ಮನಿ ಮನಿ ಅಡ್ಡಾಡ್ಸಿಂದ ಅದನ್ನ ಅಲ್ಲಿ ಎಷ್ಟು ನಮ್ದು ಸುಟ್ಟಿತ್ತು ಹತ್ತು ಹದಿನೈದು ಲಕ್ಷ ರೂಪಾಯಿ, ಅದನ್ನ ಮತ್ತೆ ರೀಶಫಲ್ ಮಾಡಿ ಮತ್ತೆ ಅದನ್ನ ಹೊಸಾದ್ ಕಟ್ಟುವಂತ ಕೆಲಸ ಮಾಡಿದ್ವಿ. ಅದಕ್ಕೆ jamkhandi ನಮ್ಮ ಷೇರುದಾರ ಬಂಧುಗಳಾಗಲಿ ತಾವೆಲ್ಲರೂ ಬಹಳ ಸಹಾಯ ಸಹಕಾರ ಮಾಡಿದ್ವಿ. ಅದಕ್ಕೆ ನಾವು ಇನ್ನೊಮ್ಮೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ. ನಮ್ಮ ಅಧ್ಯಕ್ಷರು ನಿಶಬ್ದ ಹೋರಾಟಗಾರರು, ಮಾತಾಡೋದು ಕಡಿಮೆ, ಅವರ ಪರವಾಗಿ ನಾನೇ ಹೇಳ್ಬೇಕಾಗೈತಿ. ಅದಕ್ಕೆ ಹೇಳಿನಿ. ತಾವು ಇನ್ನೆ ಇದ್ರ ಬಗ್ಗೆ ಏನೇ ಕೇಳೋದಿತ್ತಂದ್ರೆ.